ಕನ್ನಡ ಜನಾಭಿವೃದ್ಧಿ ವೇದಿಕೆ ವತಿಯಿಂದ ರಸಪ್ರಶ್ನೆ ಕಾರ್ಯಕ್ರಮ. ಕನ್ನಡ ಜನಾಭಿವೃದ್ಧಿ ವೇದಿಕೆ ಗದಗ ಜಿಲ್ಲಾ ಘಟಕ ಹಾಗೂ ಮುಂಡರಗಿ ತಾಲೂಕಾ ಘಟಕ ಇವರ ಸಂಯುಕ್ತಾಶ್ರಯದಲ್ಲಿ ಕರ್ನಾಟಕ ಐವತ್ತೊಂದರ ಸಂಭ್ರಮಾಚರಣೆ ಹಾಗೂ ನವೆಂಬರ್ ಒಂದರ ಪ್ರಯುಕ್ತ ಕರ್ನಾಟಕ ರಾಜ್ಯೋತ್ಸವದ ಅಂಗವಾಗಿ ಕನ್ನಡದಲ್ಲಿ ಕನ್ನಡ ಕರ್ನಾಟಕ ಎಂಬ ರಸಪ್ರಶ್ನೆ ಕಾರ್ಯಕ್ರಮ ಗದಗ ಜಿಲ್ಲಾ ಮುಂಡರಗಿ ತಾಲೂಕಿನ ಬರ್ದೂರು ಗ್ರಾಮದ ಎನ್ಎನ್ ಗೋಡಿ ಸರ್ಕಾರಿ ಪ್ರೌಢಶಾಲೆಯ ಆವರಣದಲ್ಲಿ ಜರುಗಿತು. ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನ ಸುಭಾಷ್ ಕಿತ್ತೂರು ವಹಿಸಿದ್ರು. ಉದ್ಘಾಟಕರಾಗಿ ಅಂದಪ್ಪ ಹಾರೋಗೇರಿ ಮತ್ತು ಮಲ್ಲಪ್ಪ ಗೌರಿಪುರ ಅವರು ಬಂದಿದ್ರು. ನಂತರ ಸಂತೋಷ್ ಮಸೂತಿ, ಸಹಾಯ ಲೆಕ್ಕ ಪರಿಶೋಧಕರು ಮೇವುಂಡಿ ಮತ್ತು ಶರಣಪ್ಪ ಕುರಿ, ಎಸ್ಎಂಕೆ ಸೀಡ್ಸ್ ಮಾಲೀಕರು ಬರ್ದೂರು ಇವರಿಂದ ಚಾಲನೆಯನ್ನ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಅಂದಪ್ಪ ಹಾರೋಗೇರಿ ಅತಿಥಿಗಳಾಗಿ ಎಲ್ಬಿ ಹುಡೇದ್, ಗದಗ ಜಿಲ್ಲಾ ಅಧ್ಯಕ್ಷರು ಗಣೇಶ ಹಾತಲಗೇರಿ, ಕನ್ನಡ ಜನಾಭಿವೃದ್ಧಿ ವೇದಿಕೆ ಮಾತನಾಡಿದರು. ಉಮೇಶ ಹಿರೇಮಠ, ಅಶೋಕ್ ಹೊಸ್ಮನಿ, ಸಂತೋಷ ಹಡ್ಪದ್, ಪರಶುರಾಮ್ ತಿಗರಿ ಉಪಸ್ಥಿತರಿದ್ದರು. ಮಿಥುನ್ಜಿ ಪಾಟೀಲ್, ಮಾಜಿ ಉಪಾಧ್ಯಕ್ಷರು ಪುರಸಭೆ ರೋಣರವರು ಬಹುಮಾನ ವಿತರಣೆ ಮಾಡಿದರು. Arjun Hosmani, N K S T V four news, Mundargi.
ಅಂತ ನೀಲಪ್ಪಣ್ಣ ಶಿರೋಡವರವರೇ, ನಮ್ಮ ಆತ್ಮೀಯ ಸ್ನೇಹಿತರಾದಂಥ ನಮ್ಮ ಈ ಕನ್ನಡ ಜನಾಭಿವೃದ್ಧಿ ಸಂಘಟಕರು ಆದಂಥ ಅಶೋಕ್ ಹೊಸ್ಮನಿಯವರವರೇ, ಹುಸೇನ್ ಸಾಬ್ ಕುರಿಯವರವರೇ, ಶರೀಫ್ ಸಾಬ್ ಮಾರಿಕೊಪ್ಪರವರೇ, ಎಲ್ಲ ವೇದಿಕೆ ಮೇಲಿದ್ದಂಥ ಎಲ್ಲ ಗೌರವಾನ್ವಿತ ಮುಖ್ಯ ಅತಿಥಿಗಳೇ, ಸಮಸ್ತ ಎಲ್ಲ ನನ್ನ ಬರದೂರು ಗ್ರಾಮದೆಲ್ಲ ನನ್ನ ಗುರು ಹಿರಿಯರೇ, ಈ ಶಾಲೆ ಎಲ್ಲ ಮುಖ್ಯೋಪಾಧ್ಯಾಯರೇ, ಶಿಕ್ಷಕ ಬಂಧುಗಳೇ, ಎಲ್ಲ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಮತ್ತು ಎಲ್ಲ ತಮ್ಮ ಇಲ್ಲಿ ಸೇರಿದಂತೆಲ್ಲ ಆ, ಆತ್ಮೀಯ ಎಲ್ಲ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ನನ್ನ ಅನಂತ ಅನಂತ ನಮಸ್ಕಾರಗಳನ್ನು ಸಲ್ಲಿಸಿ, ಬಹಳ ನಮ್ಮ ಕನ್ನಡ ಜನಾಭಿವೃದ್ಧಿ ವೇದಿಕೆದವರು ಹೋದ ವರ್ಷನೂ ಕೂಡ ನಮ್ಮ ಮುಂಡರಗಿ ತಾಲೂಕಿನಲ್ಲಿ ಈ ಒಂದು ರಸಪ್ರಶ್ನೆ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿ ಮಕ್ಕಳಿಗೆ ಒಂದು ವಿಶೇಷವಾಗಿ ಅವರಲ್ಲಿ ಇಂಥ ಅನೇಕ ಚಟುವಟಿಕೆಗಳನ್ನ ಮಾಡೋದ್ರ ಮೂಲಕ ಅವರಲ್ಲಿ ಇರ್ತಕ್ಕಂಥ ಇನ್ನೂ ಜ್ಞಾನವನ್ನು ಹೆಚ್ಚಿಸ್ತಕ್ಕಂಥ ಕೆಲಸವನ್ನ ಈ ಸಂಘಟನೆದವರು ಮಾಡ್ತಾ ಇದ್ದಾರೆ. ಮೊದಲನೇದಾಗಿ ಅವರಿಗೆ ನನ್ನ ವೈಯಕ್ತಿಕವಾಗಿ ಮತ್ತು ಇಲ್ಲಿರ್ತಕ್ಕಂಥ ಎಲ್ಲರ ಪರವಾಗಿ ಅವರಿಗೆ ತುಂಬಾ ತುಂಬಾ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದಾರೆ. ನೀವು ಎಲ್ಲ ಬಹಳ ಸಂಘಟನೆಗಳು ಇವೆಲ್ಲವನ್ನು ಅರಿತುಕೊಂಡು ಇವತ್ತು ಸಮಾಜದಲ್ಲಿ ಮಾಡ್ತಕ್ಕಂಥ ಅನೇಕ ಕೆಲಸ ಕಾರ್ಯಗಳು ಈಗಾಗಲೇ ಅವರು ಹೇಳಿದರು. ಕನ್ನಡ ಜನಾಭಿವೃದ್ಧಿ ವೇದಿಕೆದವರು ಸುಮಾರು ವರ್ಷಗಳಿಂದ ನಮ್ಮ ಗದಗ ಜಿಲ್ಲೆಯಲ್ಲಿ ಏನು ಬಡವರಿಗೆ ಒಂದು ಸಾಮೂಹಿಕ ವಿವಾಹ ಕಾರ್ಯಕ್ರಮಗಳನ್ನ ಮತ್ತು ಸಂಘಟನೆ ವತಿಯಿಂದ ಈ ನಮ್ಮ ಜಿಲ್ಲಾದ್ಯಂತ ಉತ್ತಮ ಶಿಕ್ಷಕ ಪ್ರಶಸ್ತಿಗಳನ್ನ ಕೊಡೋದ್ರ ಮೂಲಕ ಇಂಥ ಅನೇಕ ಕಾರ್ಯಕ್ರಮಗಳನ್ನ ಮಾಡೋದ್ರ ಮೂಲಕ ಜೊತೆಗೆ ಮಕ್ಕಳಲ್ಲಿ ಕೂಡ ಅವರಲ್ಲಿ ವಿಶೇಷವಾದಂಥ ಆಸಕ್ತಿಯನ್ನು ಬೆಳೆಸ್ತಕ್ಕಂಥದ್ದು, ಅವ್ರಿಗಿನ್ನೂ ಕೂಡ ತಮ್ಮ.
ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲು ನಾವು ಮೊದಲಿಗೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಂತಹ ಪಟ್ನೀಶ್ ಅವರನ್ನ ಭೇಟಿಯಾದಾಗ ಮಾಡ್ರಿ ಒಳ್ಳೇದಾಗತ್ತ ಅಂತ ಹೇಳಿದ್ರು. ಅದ ನಂತರ ಸಮನ್ವಯ ಅಧಿಕಾರಿಗಳು ಕೂಡ ನಮ್ಗ ಸಾಥನ್ನು ನೀಡಿದರು. ಆ ಆನಂತರ ಈ ಕಾರ್ಯಕ್ರಮಕ್ಕೆ ನಾವು ಆಗ ಆಗಮಿಸಬೇಕು ಅಂತಂದೇಳಿ ಸನ್ಮಾನ್ಯ ಮಿಥುನ್ ಜಿ ಪಾಟೀಲ್ ಅವ್ರನ್ನ ಭೇಟಿಯಾದಾಗ ಅವರು ಬರುತ್ತೇನೆ ಅಂತ ಒಂದು ಸಂದೇಶವನ್ನ ಕೊಟ್ಟಾಗ ಈ ಒಂದು ಬರ್ದೂರ್ ಗ್ರಾಮದಲ್ಲಿ ಈ ಬಹುಮಾನ ಕಾರ್ಯಕ್ರಮಕ್ಕೆ ನಾವು ಕರೆದೆವು. ಮತ್ತು ಈ ಒಂದು ಪ್ರಶಸ್ತಿ ದಾನಿಯನ್ನಾಗಿ ಶ್ರೀಯುತ ಗೌಸು ಸಾಬ್ ಗೌತಾಳ್ ಅವರನ್ನ ನಾವು ಭೇಟಿಯಾದಾಗ ಇಲ್ಲ ನಾವು ಬಹುಮಾನವನ್ನ ಕೊಡ್ತೀವಿ ಅಂತಂದಾಗ ನಮ್ಗೊಂಥರ ಹುಮ್ಮಸ್ಸು ಅನಿಸ್ತು. ಬರದೂರು ಗ್ರಾಮದಲ್ಲಿ ಈ ಒಂದು ಕಾರ್ಯಕ್ರಮ ಮಾಡ್ಲಿಕ್ಕೆ ಅನುವು ಮಾಡಿಕೊಟ್ಟಂತಹ ಗ್ರಾಮಸ್ಥರಿಗೂ ಹಾಗೂ ಮತ್ತು ಇನ್ನೊಂದು ಏನಂತಂದ್ರೆ ನಾವು ಈ ಶಾಲೆಯಲ್ಲಿ ಇವತ್ತು ಭೋಜನವನ್ನ ಮಾಡಿದ್ವಿ. ಆ ಭೋಜನದಲ್ಲಿ ವಿವಿಧ ತರಹದ ಊಟವನ್ನ ಮಾಡಿದ್ವಿ. ಆ ಈ ಒಂದು ಎಲ್ಲ ಅತಿಥಿಗಳಿಗೆ ಸತ್ಕಾರ ಮಾಡಿದಂತ ಎಸ್ ಡಿ ಎಂ ಸಿ ಕಮಿಟಿಯವರಿಗೂ ಹಾಗೂ ಈ ಮುದ್ದು ಮಕ್ಕಳಿಗೂ ಆ, ಶಾಲೆಯ ಸಿಬ್ಬಂದಿ ವರ್ಗದವರಿಗೂ ನಮಸ್ಕರಿಸುತ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಎಲ್ಲ ನನ್ನ ವೇದಿಕೆಯ ಮೇಲೆ ಇರ್ತಕ್ಕಂಥ ಅತಿಥಿಗಳಿಗೆ ಹಾಗೂ ಮುದ್ದು ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿನಿಯರಿಗೆ ವಂದಿಸುತ್ತಾ ಈ ಒಂದು ಅಧ್ಯಕ್ಷೀಯ ಭಾಷಣವನ್ನ ಮುಕ್ತಾಯಗೊಳಿಸ್ತೇನೆ.